ಕಣ್ಣು ಬಂದವ ನನ್ನ ಮಗಳು ಒಂದ್ಸರಿ ಜ್ವರ ಒಂದ್ಸರಿ ಪಕ್ಷ ಹಾಕಿ
ಅಂದ್ರೆ ಪೂರ್ತಿ ಬಂದಿಲ್ಲ, ಒಂದ್ ಸ್ವಲ್ಪ ಹತ್ರದಿಂದ ನೋಡೋ ತರನಾದ್ರೂ ಬಂದವೆ ಅಮ್ಮಂಗೆ.
ಕಣ್ಣು ಬೇಡ್ಕೊಂಡಿದ್ರ?
ಅಮ್ಮಂಗೆ ಅವತ್ತು ಬಂದಿಲ್ಲ ಅಂದಾಗ ಅಕ್ಕ ಫುಲ್ಲು ಕಣ್ಣೇ ಕಾಣಿಸ್ತಿದ್ದಿಲ್ಲ. ಅಮ್ಮಂಗೆ ಕಣ್ಣು ತುಂಬ ಅಮ್ಮ ಬಂದು ನಿನ್ ಕಣ್ಣು ಬಂದ್ರೆ ಜೋಡಿ ಮಡ್ಲಕ್ಕಿ ಕೊಟ್ಕೊಂಡು ಬರ್ತೀನಿ ಕಣಮ್ಮ ಅಂತ ಅರಸ್ಕೊಂಡಿದ್ದೆ. ಇವತ್ತು ಹಂಗೆ ಕರ್ಕೊಬಂದಿದ್ದೀನಿ. ಅಂದ್ರು ಇವಾಗ ಒಂದ್ ಸ್ವಲ್ಪ ನೋಡೋ ಥರ ದೂರದಲ್ಲಿ ಕಾಣಲ್ಲ.
ಇವರು ಯಾವ ಊರು ನಿಮ್ದು
ನಮ್ದು ಬೆಂಗಳೂರಲ್ಲಿ ಇರೋದು, ಹಾಸನ ನಮ್ದು.
ತಂಗಿ? ಯಾವುದೇ ಊರಲ್ಲಿ ಭಕ್ತಿ ದೊಡ್ಡದಂಗೆ ನೀನೇ ಸಾಕ್ಷಿ. ಒಂದ್ಸರಿ ಹಾಕೋ, ಇನ್ನು ಕಣ್ಣು ಕಾಣಲಿ ಒಂದ್ಸರಿ ಆಯ್ತಾ? ಇನ್ನೊಂದು ಅಂದ್ರೆ ಸ್ವಲ್ಪ ನಂಗೆ ಸರ್ ನಾನು ಕೊಡ್ಬೇಕಂತ ಒಂದ್ಸಲ ಊರು.
ಆಮೇಲೆ ಇನ್ನೂ ಒಂದು ಈ ದೇವಸ್ಥಾನದಲ್ಲಿ ಏನಂದ್ರೆ ಸಾಯ್ತಿರೋರ್ನ ಉಳಿಸ್ತಾರೆ ಅನ್ನಕ್ಕೆ ಪಕ್ಕದ ಬೆಡ್ಡಲ್ಲಿದ್ರು ಅಮ್ಮಂಗೆ ಹಿಂಗೆ ಅವ್ರಿಗೆ ಫುಲ್ಲು ಈ ಗ್ಯಾರಂಟಿನೇ ಕೊಟ್ಟಿರ್ಲಿಲ್ಲ, ಇನ್ನು ಉಳಿಯೋದೇ ಇಲ್ಲ, 24 ಗಂಟೆ ಅಷ್ಟೇ ಟೈಮ್ ಕೊಟ್ಟಿದ್ರು. ಅಮ್ಮಂಗೆ ಬೇಡ್ಕೊಳ್ಳೋಣ ಅಂತ ಯಾರಿಗೋ ನಾನು ಹೇಳಿದ್ದು, ಬೇರೆಯವರು ಅವ್ರು ನನಗೆ ಪರಿಚಯನೂ ಇಲ್ಲ, ಯಾರೂ ಇಲ್ಲ. ಅಣ್ಣ ಹಿಂಗೆ ಅಮ್ಮ ದುರ್ಗಾ ಸ್ಥಳ ಮಾತೆನ ಬೇಡ್ಕೊಳ್ಳೋಣ, ನಿಂಗೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಕಿಡ್ನಿ ಹೋಗೈತೆ ಅಂದ್ರು, ಅಕ್ಕಂಗೆ ಅದೇನೋ ಆಪ್ರೇಷನ್ ಮಾಡಿದಾಗ ಎಲ್ಲ ಹೋಗೈತೆ ಅಂದ್ರು. ಅಮ್ಮಂಗೆ ಬಂದು ತೇರ್ತ ತಗೊಂಡು ಅರ್ಶಿನ ಕುಂಕುಮ ತಗೊಂಡೋಗಿ ಇಟ್ಟಡ್ಕೆ ಅವರು 8 ದಿನ ಪ್ರಜ್ಞೆ ಇಲ್ದಂಗೆ ಇದ್ದಾಗೂ ಅವ್ರು ಕಣ್ಬಿಟ್ಟು ನೋಡವ್ರೆ. ಇವಾಗ ಅವಕ್ಕ ಚೆನ್ನಾಗಾಗಿದ್ದಾರೆ, ಯಾವ ಕಿಡ್ನಿ ಫೇಲ್ಯೂರ್ ಆಗಿಲ್ಲ, ಏನಿಲ್ಲ, ಚೆನ್ನಾಗಾಗಿದ್ದಾರೆ. ತಾಯಿ ನಮ್ಮವ್ವನ್ನ ನಂಬಿದ್ರೆ ಅವಳು ಕೈ ಹಿಡ್ದೇ ಹಿಡಿತಾಳೆ ಅನ್ನೋ ಒಂದು ನಂಬಿಕೆ, ಎಲ್ಲರೂ ನಂಬಿ
ಅಲ್ಲ, ನಂಬಿ ಉಳಿದಲ್ಲ ಅಂತ ಹೇಳಿದಿರಾ?
ಉಳಿಯೋದೇ ಇಲ್ಲ ಅಂತ ಹೇಳಿದ್ರು.
ಈಗ ಉಳಿದುಕೊಂಡಿದ್ದೀರಾ?
ಅವ್ರು ಉಳ್ಕೊಂಡವ್ರೆ.
ಒಂದ್ಸರಿ ಜೋರಾಗೆ, ಯಾಕಂದ್ರೆ ಇವ್ರು ಹೇಳ್ತಿರೋದು ಇವ್ರಿಗೆಲ್ಲ ತಗೊಂಡು ಬಟ್ಟೆ ಹೊಡೆದಂಗೆ ಆಯ್ತು ಇವ್ರಿಗೆಲ್ಲ. ಇಲ್ಲಿ ನಾವೇನೋ ಸ್ಟೋರಿ ಹೇಳಿ ಬದುಕಂಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಇವ್ರು ಮೀಟಿಂಗ್ ಹಿಂಗಡೆಗೆ, ಇಲ್ಲಿ ಹಿಂಗಡೆ ಕೊಂಡು ಕೈನ ಐತೆ ನೋಡಪ್ಪ ಅಂದಾತ್ರ ಯಾವನು ಬಂದು ಬ್ಯಾಡ್ ಮೆಸೇಜ್ ಮಾಡ್ತೀರ ಅವ್ರು ಬನ್ನಿ ಇಲ್ಲಿ ತಾಕತ್ತಿರ ಬಂದು ಮೇಂಟೈನ್ ಮಾಡಿ ಇವ್ರನ್ನ. ಇಲ್ಲಿ ಏನೋ ಕಷ್ಟ ಹುಷಾರು ಮಾಡಿ ಹಿಂಗಡೆ ಕೊಂಡು ಇಲ್ಲಿ ಬರೀ ಮೀಟಿಂಗ್ ಕೈನ ಐತೆ ಕಾಲ್ನ ಐತೆ ಅಂತರ ಫ್ರೀ ಕೊಡಿ ಗೊತ್ತಾಯ್ತಲ್ಲ, ಅಂತರ ಫ್ರೀ ಕೊಡಿ, ಸೀರೆ ಫ್ರೀ ಕೊಡಿ, ಫೋಟೋ ಫ್ರೀ ಕೊಡಿ, ಬಸ್ ಚಾರ್ಜ್ ಕೊಡಿ, ಇಷ್ಟೇ ಕೇಳೋದಿಲ್ಲ. ಆಮೇಲೆ ಎಷ್ಟೋ ಹುಷಾರಾಗುತ್ತೆ, ಎಷ್ಟೋ ದೇವಸ್ಥಾನ ತೆಗಿತಾರೆ, ಸ್ವಾಮಿಯರು ಯಾವ ಬರ್ತಾರೆ ಇಷ್ಟೇ ಕೇಳೋದು ಇವರೆಲ್ಲ. ಇಲ್ಲಿ ಏನೋ ಹೇಳ್ತಾರೆ, ಏನೋ ಕಷ್ಟ ಹೇಳ್ಕೊಂತಾರೆ, ಇಲ್ಲಿ ಶುರು ಮಾಡ್ಕೊಂಡು ಅಂಗಡಿಗೆ ಇವರು ಎಲ್ಲ ಇವರೆಲ್ಲ ಫ್ರೀಯರು. ಇವ್ರಿಗೆ ಅಂತರ ಫ್ರೀ ಕೊಡಬೇಕು, ಫೋಟೋ ಫ್ರೀ ಕೊಡ್ಬೇಕು ಇವ್ರಿಗೆ. ಆಮೇಲೆ ಹೋಗಿ ಒಬ್ರು ಅಡ್ಬಿಡಲ್ಲ. ಹೇಳಿ ಸಾಕ್ಷಿ ನೋಡಿ, ಯೂಟ್ಯೂಬ್ ಮಾಡ್ತಿರೋ ದುಡ್ಡು ಮಾಡೋಕ್ಕೋಸ್ಕರ ಅಲ್ರೋ, ಯಾವನ್ ಬ್ಯಾಡ್ ಮೆಸೇಜ್ ಮಾಡ್ತೀರ ಅಯೋಗ್ರ ಒಂದು ದುಡ್ಡು ಸಲ ಸೇವೆ ಮಾಡ್ತಿರೋದು. ಇಲ್ಲಿ ನೋಡಿ ಭಕ್ತರಿಗೆ ಯಾರಿಗೆ ಹುಷಾರಾಗುತ್ತೆ ಅಂತ ಶುದ್ಧವಾಗಿ ಯಾರು ಅಡ್ಬಿಡ್ತಾರೆ ಅವ್ನಿಗೆ ಹುಷಾರಾಗುತ್ತೆ.
ಅವ್ರ ಯಜಮಾನ್ರು ತುಂಬಾ ಅಳೋರು, ಬಂದಿನ ಮೆಂಚಿನ ಮಕ್ಳು, ಚಿಕ್ಕ ಚಿಕ್ಕ ಮಕ್ಳು ಅವರು.
ತುಂಬಾ ಎಷ್ಟು ಕಣ್ಣೀರ್ ಹಾಕಿದ್ರು ಅಂದ್ರೆ ಅಪ್ಪ, ಅಷ್ಟು ಕಣ್ಣೀರ್ ಹಾಕಿದ್ರು.
ಅಮ್ಮ ಎಲ್ಲಾರ ಯಾರ ದೇವ್ರಿದ್ ಹೇಳಿ ಅಂತಂದ್ರು, ಇಲ್ಗ್ ಹೋಗಿ ಅಮ್ಮನ ಹತ್ರ.
ನನ್ ಚಿಕ್ಕ ಮಕ್ಳು ಇನ್ನ ಯಾವ್ದಾರ ನಾನ್ ಹರಕೆ ಕಟ್ಕೊಂಡೆ, ಅವ್ರು ಯಾರಂತ ಗೊತ್ತಿಲ್ಲ, ನಾನ್ ಹರಕೆ ಕಟ್ಕೊಂಡು ಅಮ್ಮಂಗೆ ಬೇಡ್ಕೊಂಡ್ಮೇಲೆ ಅವಣ್ಣ ಇವತ್ತು ಸಹಿತ ಫೋನ್ ಮಾಡ್ದ, ಅಕ್ಕ ಯಾವಾಗ ಹೋಗೋಣ, ಹುಷಾರಾಗೋರೆ, ಗ್ಯಾರಂಟಿನೇ ಇಲ್ಲ ಅಂತ ಹೇಳಿದ್ರು ಅಪ್ಪ.
ನೀನ್ ನನ್ನ ಅಪ್ಪನು ಒಂದ್ಸರಿ ಇಂಥ ಮಗಳು ಪಡೆ ನಾನು ಪುಣ್ಯ ಮಾಡಿದ್ದೆ. ಅಯೋಗ್ಯರಿಗೆ ಗೊತ್ತಿಲ್ಲ ಅಲ್ಲಿ ಸೇವೆ ಮಾಡೋ ಎಷ್ಟು ಪುಣ್ಯ ಅಂತ. ನಮ್ದರಿಗೆ ದೇವರು ಸಾಕಷ್ಟು ಜನ ಕಾಲು ಬಂದರಿದ್ದಾರೆ, ಕೈ ಬಂದರಿದ್ದಾರೆ.
ಇವ್ರಿಗೂ ಅಷ್ಟೇ, ಇವ್ರಿಗೆ ಆಪರೇಷನ್ ಆಗಿ ಅವರು ಫುಲ್ ಸೀರಿಯಸ್ ಆಗಿದ್ರು. ಅವಾಗ ಅಮ್ಮನ್ ತೇರ್ತ ಅವಣ್ಣವ್ರ ಮನೇಲಿ ಇತ್ತು, ನನಗೆ ಅಷ್ಟು ತಕ್ಷಣಕ್ಕೆ ಬರಕ್ಕಾಗಿಲ್ಲ. ತೇರ್ತ ತಂದ್ಬಿಟ್ಟು ಇವ್ರ ಮಕ್ಕ ಅವ್ರಿಗೇನೋ ಆಪರೇಷನ್ ಮಾಡ್ಸ್ಕೊಬಂದು ಕೆಟ್ಟ ಕೆಟ್ಟ ಕನ್ಸು ಆ ಥರ ಎಲ್ಲ ಆಯ್ತಿತ್ತು, ವಾಂತಿ ಆಗ್ತಿತ್ತು. ಅವಾಗ ನಾನು ಅಮ್ಮನ ಒಂದೇ ಬೇಡ್ಕೊಂಡಿದ್ದು, ಅಮ್ಮ ಏನೂ ಆಗ್ದಲೇ ಇದ್ರೆ ಸಾಕಮ್ಮ, ನಿನ್ ಸನ್ನಿಧಾನ ಕರ್ಕೊಂಡ್ ಬರ್ತೀನಿ, ಪೂಜೆ ಮಾಡಿಸ್ತೀನಿ ಅಂತ. ಅವಾಗಿಂದ ಇವ್ರಿಗೆ ಅವತ್ತು ತೇರ್ತ ಅರ್ಶಿನ ಕುಂಕುಮ ಇಟ್ಟದಾಗಿಂದ ಇವ್ರು ಹುಷಾರಾದ್ರು.
ಯಾವ ಊರವರು ಅಕ್ಕ?
ಇವ್ರು ಮಂಡ್ಯದವರು.
ನಿಮ್ಮ ಹೆಸರು?
ಇದಕ್ಕೊಂದ್ಸರಿ ಜೋರ ಒಂದ್ಸರಿ. ಯಾಕೆ ಅಂದರೆ ನಾನು ಮತ್ತೆ ಹೇಳ್ತಾ ಇರ್ತೀನಿ, ಯೂಟ್ಯೂಬ್ ಮಾಡೋರು ಫೇಸ್ಬುಕ್ ಮಾಡೋ ಪುಣ್ಯಾತ್ಮ ನಮಗೆ ನಮಸ್ಕಾರ. ಯಾರು ಅಂತ ಗೊತ್ತಿಲ್ಲ. ಉದಾಹರಣೆ ನನ್ನ ಮಗಳು ಎಲ್ಲ ವಿಡಿಯೋ ಮಾಡ್ತಾ ಇವಳೆ ಬೀರೂರವಳು, ಇವಳು ಆಡ್ಕೊಂತಿದ್ರು ಏನೋ ಆಗಿದೆ ಅಂತ, ಇವತ್ತು ಚೆನ್ನಾಗಿದ್ದಾಳೆ. ಜನಗಳು ಬರೀ ಕಂಡರ ಬಗ್ಗೆ ಆಡ್ಕೊಳ್ಳೋದು, ಕಂಡರ ಬಗ್ಗೆ ಮಾಡೋದು, ಕಂಡನ ಅವನು ಸೇವೆ ಮಾಡೋದು, ಆಡ್ಕೊಳ್ಳೋದು ಮಾಡ್ತೀರಿ, ಬೇಜಾರಾಗುತ್ತೆ. ಯಾಕಂದ್ರೆ ನಾವು ಸಿಕ್ಬೇಕು, ನಾವು ಬೈತಾ ಇರ್ತೀವಿ. ಎಷ್ಟು ಬೈಯೋದು? ಒಂದು ಗಂಡ ಒಂದು ಹೆಂಡತಿ ಡೈವರ್ಸ್ ಕೊಡ್ತೀರಿ, ಒಂದು ಗಂಟೆಗೆ ಒಂದು ಮಗು ಅಳುತ್ತೆ ಅಂತ ಬರ್ತಾರೆ. ನಮ್ದರಿಗೆ ದೇವರು ಸಾಕಷ್ಟು ಜನ ಕಾಲು ಬಂದರಿದ್ದಾರೆ, ಕೈ ಬಂದರಿದ್ದಾರೆ, ನಾನು ನಂಬಕಾಲ ಅಂತಿದ್ದಾರೆ ಪುಣ್ಯಾತ್ಮರಿದ್ದಾರೆ, ಕಣ್ಣೇ ಬಂದವೆ ಅಂತ ಹೇಳಿ ವೆಲ್ಡಿಂಗ್ ಮಾಡೋ ಪುಣ್ಯಾತ್ಮರಿದ್ದಾರೆ, ಸೇವೆ ಮಾಡ್ಬೇಕಂತೇಳಿ ಇದು ಇದ್ದಾರೆ. ಇಲ್ಲಿ ಬರ್ತಾರೆ ಒಬ್ಬ ಬಾಯ್ಕೊಂಡು ಪುಣ್ಯಾತ್ಮ ಹತ್ತೋಗೇನಂತೆ ಬಂದು ಅವ್ರು ಬಂದು ಇವತ್ತು ಬದುಕಿ ಬಂದು ಕಾರ್ಪೆಂಟರ್ ಕೆಲಸ ಮಾಡ್ತಾ ಕೂತಾನೆ, ತಿರುವಣ್ಣಾಮಲೈ ಮೇಸ್ತ್ರಿ ಆಗೋದಾನೆ, ಇಂಥದ್ದು ಇದ್ದಾರೆ. ಅದ್ರ ಮಧ್ಯೆ ಕೆಲವರು ಬಂದ್ಬಿಡ್ತಾರೆ, ಒಂದು ಹೇಳಿದ್ನೇ ಕೇಳಿದ್ದೇ ಕೇಳ್ತಾರೆ, ಮತ್ತೆ ತಿರ್ಸಿ ಆಮೇಲೆ ಬೈಬೇಕು ನಮಸ್ಕಾರ ಮಾಡಲ್ಲ, ಗಂಡ ಹುಷಾರು ಹೆಂಡತಿ ನಮಸ್ಕಾರ ಮಾಡಲ್ಲ, ಹೆಂಡತಿ ಗಂಡ ನಮಸ್ಕಾರ ಮಾಡಲ್ಲ, ಮಕ್ಕಳು ಅಪ್ಪ ಅಮ್ಮ ಬರಲ್ಲ, ಅಪ್ಪ ಹುಷಾರು ಮಕ್ಕಳು ಬರಲ್ಲ, ಅವ್ರಿಗೆಲ್ಲ ಹುಷಾರಾಗಲ್ರೋ, ಒಂದೇ ಹುಷಾರಾಗಿಲ್ಲ ನೋಡಿ. ನಿಮ್ಗೆ ಹೇಳೋದು ಒಬ್ಬರು ಒಂದ್ಸರಿ ಬ್ಯಾಗ್ ನಿಮ್ಮ ಮೊಬೈಲ್ ಬಿಸಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಫಸ್ಟು. ಯಾಕಂದ್ರೆ ಉದ್ಭವ ಮೂರ್ತಿ 5 ಅಡಿಗೆ ಬಾವಿ, 8 ಅಡಿ ವಿಗ್ರಹ ಮೂರ್ತಿಗಳು, ವಿಗ್ರಹ ಮೂರ್ತಿಯ ಮಕ್ಕಳು ಒಂದು ಸೊಳ್ಳು ಕಡೆ ಎಲ್ಲ ಒಂದು ರೂಪಾಯಿ ಮೋಸರು ಮಾಡಲ್ಲ. ನೀವು ಭಕ್ತಿ ಇದ್ರೆ ಉದ್ಧಾರ ಆಗ್ತೀರಿ, ಬಿಲ್ಡಪ್ ಕೊಟ್ಟರೆ ಮನೆಗೆ ಹೋಗ್ತೀರಿ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಹೇಳ್ಕೆಬೇಡಿ ಎಲ್ಲ ಕಡೆ ಹೋಗಿ ಬಂದೀವಿ ಅಂತ, ಎಲ್ಲ ಡೈಲಾಗ್ ಕೊಡುತ್ತೆ, ಎಲ್ಲ ಕಡೆ ಹೋಗಿ ಬಂದೀವಿ, ಇದೇ ಫಸ್ಟ್ ಬಂದೀವಿ, ಸನ್ಮಾನ ಮಾಡೋಕ್ಕಾಗಲ್ಲ. ಇಲ್ಲಿ ಬಂದಮೇಲೆ ಎಲ್ಲ ಕಡೆ ಬಂದರೆ ಬಹುಮಾನ ಕೊಡೋಕ್ಕಾಗತ್ತಾ, ಫಸ್ಟ್ ಬಂದು ಸನ್ಮಾನ ಮಾಡೋಕ್ಕಾಗತ್ತಾ? ಯಾರೋ ಹಾಸ್ಪಿಟ್ಲಿಗೆ ದೇವಸ್ಥಾನಕ್ಕೆ ಫ್ರೀಯಾಗಿ ಬರಲ್ಲ, ಕಷ್ಟ ಇದ್ರೇ ನಿಮ್ಮ ಕಷ್ಟ ಕ್ಷಣಕ್ಕೆ ಬರೋದಿಲ್ಲಲ್ಲ. ಬಂದಮೇಲೆ ಬಿಲ್ಡಪ್ ಕೊಟ್ಟರೆ ಏನು ಉಪಯೋಗ ಇಲ್ಲ, ಯಾವ ದೇವಸ್ಥಾನಕ್ಕೂ ಅಷ್ಟೇನೆ. ಅರ್ಥ ಆಗುತ್ತಾ ನಿಮಗೆಲ್ಲ? ಬರೀ ಕೂಗಾಡ್ತೀರಿ, ನಮಸ್ಕಾರ ಮಾಡಲ್ಲ, ಯಾರೋ ಪುಣ್ಯಕ್ಕೆ ಒಬ್ಬ ನಮಸ್ಕಾರ ಮಾಡ್ತಾನೆ, ಎಲ್ಲ ನಮಸ್ಕಾರ ಮಾಡಿದೆ ಬತ್ತಿ ದೇವ್ರಿಗೆ ಒಂದು ಕಿಸ್ಸು, ನಮ್ಮ ಹೆಣ್ಮಕ್ಳು ಒಂದು ಬ್ಯಾಗು ಒಂದು ಮೊಬೈಲು, ನಮ್ಮ ಗಂಡು ಮಕ್ಳು 90 ಎಣ್ಣೆ ಒಂದು ಚೈನಿ ಕೇಣಿ, ದೇವ್ರಿಗೆ ಒಂದು ಕಿಸ್ಸು, ಬಾ ಬಾ ಅನ್ನೋದು ಬರಲ್ಲ ಬರಲ್ಲ ಅಂತೆ. ಭಕ್ತಿ ಇದ್ರೆ ದೇವ್ರು ಬರೋದು ಸಾಕ್ಷಿ ಇವ್ರೆ. ಇನ್ನು ಹೆಚ್ಚು ಆಯಸಾರ ಕೊಡ್ಲಿ ಇಬ್ರಿಗೂ. ಅಕ್ಕ ತಂಗಿ ಇನ್ನೊಂದು ಸಾರಿ ಕೊಡ್ತೀವಿ ಒಂದ ಆಯ್ತಾ? ನೋಡಿ ಬಂದಿರೋರು ಯಾರು ಹುಷಾರಾದಾರ, ಯಾರು ಅರ್ಕೆ ಮಾಡ್ಕೊಂಡು ಯಾರಿದ್ದೀರಾ ಅಲ್ಲೇ ಬಿಲ್ಡಪ್ ಕೊಡ್ಬೇಡಿ, ಬಂದು ತಗೊಂಡೋಗಿ ನಿಮ್ಮ ಮನೆಗೆ ನೀವು ಕುಡಿಯೋಕ್ಕಾಗಿ ಮೈ ಅಂತರ ಹಾಕೋ ಮನೆಗೆ ಒಂದು ಗಡಿಯಾರ ಟಿವಿ ಫೋಟೋ ಪೂಜೆ ಮಾಡಿ ಬರ್ಬೇಕಾ ಗಿರ್ಬೇಕಾ ಅಂತ ಬಿಲ್ಡಪ್ ಕೊಡ್ಬೇಡಿ.
ಸೀರಿಯಸ್ ಅಲ್ಲಿ ಫೋಟೋ ಮಾಡ್ತಾರೆ ಕೊಡ್ತಾರೆ.
ಒಂದ್ಸರಿ ಜನ ಒಂದ್ಸರಿ ಯಾಕೆ ಇದೆಲ್ಲ ಹೇಳ್ತೀನಿ ಅಂದ್ರೆ, ಕೆಲವರು ಒಂದ್ಸರಿ ಬರ್ತಾರೆ, ಮೊನ್ನೆ ಬಂದಿದ್ದೆ ಮಗಳಿಗೆ ಮಕ್ಕಳಾಯ್ತು ಬರ್ಬೇಕು, ಮನೆ ಯಾರು ನಂಬರ್ ತಗೊಂಡ್ಬಿಟ್ರು, ಒಬ್ಳು ಯಾರೋ ಆಂಟಿ ಕೇಳ್ತಾಳೆ ನನ್ನ ಮಗಳಿಗೆ ಮಕ್ಕಳಾಗೈತಿ ಬರಲ್ವಂತವ್ರು ನಾವು ಬರಲ್ಲ ಅಂತಾಳೆ.
ಅಪ್ಪ ಇವ್ರಿಗೊಂದು.
ಆಯ್ತು ತಂಗಿ, ಹಾಯ್. ನಿಮ್ಮ ಮಗಳ ಮಗಳ ಏನು ಓದ್ತೀವ? 10th 10ನೇ ಕ್ಲಾಸ್ ಅನ್ನವ. ಮತ್ತು ಕನ್ನಡ ಉಳ್ಸೋಣ, ನಾನು ಸ್ವಲ್ಪ ಕನ್ನಡಿಗ.